ನರೇಂದ್ರ ಮೋದಿಯವರು ಪ್ರಧಾನಿಯಾಗಬೇಕೆಂದು ಎಲ್ಲರ ಅಭಿಪ್ರಾಯ ಇದ್ದು, ಈ ಸಲ ಎಲ್ಲರೂ ಬಿಜೆಪಿಗೆ ಬೆಂಬಲಿಸಿ ಅತಿ ಹೆಚ್ಚಿನ ಮತಗಳನ್ನು ನೀಡುವ ಮೂಲಕ ಅಣ್ಣಾ ಸಾಹೇಬ್ ಜೊಲ್ಲೆ ಅವರನ್ನು ಗೆಲ್ಲಿಸೋಣ ಎಂದು ಜೆಡಿಎಸ್ ರಾಷ್ಟ್ರೀಯ ಉಪಾಧ್ಯಕ್ಷ ಪ್ರತಾಪರಾವ್ ಪಾಟೀಲ್ ಅವರು ಕರೆ ನೀಡಿದರು. ರಾಯಬಾಗ್ ತಾಲೂಕಿನ ಬ್ಯಾಕೋಡ್ ಗ್ರಾಮದಲ್ಲಿ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ ಅವರು, ಜಾತಿ ಭೇದ ಮರೆತು ದೇಶ ಅಭಿವೃದ್ಧಿಗೆ ಒತ್ತು ನೀಡುವವರಿಗೆ ಬೆಂಬಲಿಸೋಣ. ಇನ್ನು ಮಾಜಿ ಪ್ರಧಾನಮಂತ್ರಿಯಾದಂತಹ ದೇವೇಗೌಡರು ಹಾಗೂ ಮಾಜಿ ಸಿಎಂ ಕುಮಾರಸ್ವಾಮಿಯವರು ಕೂಡ ಬಿಜೆಪಿಗೆ ಬೆಂಬಲಿಸುತ್ತಿದ್ದು ಸಂತಸ ತಂದಿದೆ. ಬಿಜೆಪಿ ಗೆಲ್ಲಿಸಿ ಕುಮಾರಸ್ವಾಮಿಯವರ ಕೈ ಬಲಪಡಿಸೋಣ ಎಂದರು. ನಂತರ ಅಣ್ಣಾಸಾಹೇಬ್ ಜೊಲ್ಲೆ ಮಾತನಾಡಿ, ಬಿಜೆಪಿಯ ಈ ಸಲ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ 2 ಲಕ್ಷ ಮೇಲ್ಪಟ್ಟ ಲೀಡಿನಲ್ಲಿ ಗೆಲುವು ಸಾಧಿಸುತ್ತೇವೆ. ರಮೇಶ್ ಕತ್ತಿಯವರು ಪ್ರಚಾರ ಕೈಗೊಂಡಿದ್ದಾರೆ. ಯಾವುದೇ ಭಿನ್ನ ಅಭಿಪ್ರಾಯ ಇಲ್ಲ. ಯಡಿಯೂರಪ್ಪ, ವಿಜಯೇಂದ್ರ ಹಾಗೂ ಅಮಿತ್ ಶಾ ಅವರು ಕೂಡ ಚಿಕ್ಕೋಡಿಗೆ ಬರಲಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಯುವ ಕೇಸರಿ ಶಿವರಾಜ್ ಪಾಟೀಲ್, ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಅಪ್ಪಾಜಿಗೌಡ್, ಅಂಬುಪ್ರಸಾದ್ ನರೋಟಿ, ವಕೀಲರಾದ ಪಿಎಂ ಪಾಟೀಲ್, ಸವಸುದ್ದಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ದರ್ಯಪ್ಪ ಮುತ್ನಾಳ್ ಸೇರಿದಂತೆ ಅನೇಕ ಜೆಡಿಎಸ್ ಹಾಗೂ ಬಿಜೆಪಿ ಕಾರ್ಯಕರ್ತರ ಅಭಿಮಾನಿಗಳು ಉಪಸ್ಥಿತರಿದ್ದರು. ವರದಿ ವಿಠಲ್ ಭಜಂತ್ರಿ, UK1 NEWS, Raibag.
Chikkodi ಲೋಕಸಭೆಯಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ನನ್ನನ್ನು ಕೇಂದ್ರ ಮತ್ತು ರಾಜ್ಯ ಮತ್ತು ಜಿಲ್ಲೆಯ ಎಲ್ಲ ಮುಖಂಡರು ಸೇರಿ ಈಗಾಗಲೇ ಅಭ್ಯರ್ಥಿಯನ್ನು ಘೋಷಣೆ ಮಾಡಿದ್ದಾರೆ. ಅದೇ ಪ್ರಕಾರ ನಾಮಿನೇಷನ್ ಫಾರ್ಮ್ ತುಂಬಿ ಸುಮಾರು ದಿವಸಗಳಿಂದ ಪ್ರಚಾರ ಪ್ರಾರಂಭ ಆಗಿದೆ. ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ JDS ಮತ್ತು BJP ಮಿತ್ರ ಪಕ್ಷವಾಗಿ ಇವತ್ತು ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಕಣಕ್ಕಿಳಿದಿದ್ದು ತಮಗೆಲ್ಲ ಗೊತ್ತಿದ್ದ ವಿಷಯ ಅದ. ಅದರಲ್ಲೂ ಕೂಡ ವಿಶೇಷವಾಗಿ ನಮ್ಮ ಈ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಹಿರಿಯರು ಹಾಗೂ ಜನತಾದಳದ ರಾಷ್ಟ್ರೀಯ ಉಪಾಧ್ಯಕ್ಷರಾದ ಪ್ರತಾಪಣ್ಣ ಪಾಟೀಲರು ಮತ್ತು ಯುವ ಮುಖಂಡರಾದ ಶಿವರಾಜ್ ಪಾಟೀಲರು ಎಲ್ಲರೂ ಸೇರಿ ಈ ಭಾಗದಲ್ಲಿ ತಮ್ಮ ಶಕ್ತಿ ಮೀರಿ ಇವತ್ತು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾದ ನನಗೆ ಒಂದು ಹೆಚ್ಚಿನ ಒಂದು ಶಕ್ತಿಯನ್ನು ಗೆಲ್ಲಿಸಿಕೊಡಲು ಅವರು ಕೂಡ ಇವತ್ತು ಬೆಂಬಲ, ಅಂದರೆ ಈಗಾಗಲೇ ಬೆಂಬಲ ಅದೇ, ಆದರೆ ಇವತ್ತು ನೇರವಾಗಿ ಇಷ್ಟೊಂದು ಜನರು ಕೂಡ ಕೂಡಿಸಿ ಬಹುತೇಕ ಉತ್ತರ ಕರ್ನಾಟಕದಲ್ಲಿ JDS ಎಲ್ಲಾದರೂ ತಾಕತ್ತಿದ್ರೆ ಇವತ್ತು ನಾವು ಅಂತ ರಾಯಬಾಗದಲ್ಲಿ ಇರ್ಬೋದು ಅಂತ ಅನಿಸ್ತದೆ. ಅವರ ಬೆಂಬಲ ಸಿಕ್ಕಿದ್ದು ನನಗೆ ಅತಿ ಒಂದು ಉತ್ಸಾಹ ಅದ. ಮತ್ತು ಅದೇ ರೀತಿ ಇವತ್ತು ಹೋದ ಸಲ ನನ್ನನ್ನು 1,18,887 ಮತದಲ್ಲಿ ಆರಿಸಿಕೊಟ್ಟಿದ್ರು. ಈ ವರ್ಷ ಈ ಬೆಂಬಲ ನೋಡಿದ್ರೆ ಸುಮಾರು 2 ಲಕ್ಷ ಮೇಲ್ಪಟ್ಟು ಲೀಡ್ ಒಂದು ದಾಟ್ತದ ಅಂತ ನನಗೆ.
ಆದ ಕಾರಣ ಈ ಭಾಗದಲ್ಲಿ ಬ್ಯಾಕ್ವರ್ಡ್ ಹುಲಿ ಅಂದ್ರೆ VL Patil ನಾವು ಎಲ್ಲರೂ ಕೇಳಿರ್ತೀವಿ. ಜೊಲ್ಲೆ ಕುಟುಂಬ ಮತ್ತು ಅವ್ರ ಕುಟುಂಬ ಬಹಳ ಒಳ್ಳೆಯವರು ಬಾಂಧವ್ಯ ಇದೆ. ಯಾವುದೇ ಪಕ್ಷ ಇಲ್ಲದ್ರೆ ಇದ್ದು ಕೂಡ ಕುಟುಂಬ ಬಾಂಧವ್ಯ ಹೊಂದಿವಿ. ಇವತ್ತು ಒಂದಾಗಿ ಒಂದು ಮಾಡುವಂಥ ಯೋಗ ನಮಗೂ ಕೂಡ ಆ ದೇವರು ದಯಪಾಲಿಸ್ತಾರ ಅಂತ ನಾನು ಹೇಳ್ತೇನೆ. ಆದ ಕಾರಣ ಈ ಭಾಗದಲ್ಲಿರ್ಬೋದು ಮತ್ತು ಸುಮಾರು ಅವರ ಎಲ್ಲೆಲ್ಲಿ ಅವರಿಗೆ ಕಾಂಟ್ಯಾಕ್ಟ್ ಅದ ಅಲ್ಲಿಯೂ ಕೂಡ ಈ ಒಂದು ಇಡೀ ಒಂದು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ 8 ಕ್ಷೇತ್ರದಲ್ಲಿ ಕೂಡ ಅವರ ಅನುಕೂಲ ಬಹಳಷ್ಟು ಆಗ್ತದೆ. ಆದ ಕಾರಣ ಹೆಚ್ಚಿನ ಒಂದು ಲೀಡ್ನಲ್ಲಿ ಇವತ್ತು ಇಷ್ಟೇ ಉತ್ಸಾಹದಿಂದ ಜನರು ಕೂಡ ಇವತ್ತು ರಾಯಬಾಗದಲ್ಲಿ ನಾವೇನು ಕಮ್ಮಿ ಇದ್ದೀವೋ ಅದನ್ನು ಕೂಡ ಹೆಚ್ಚಿನ ಮಾಡಿ ತೋರಿಸಿ, ಕುಡ್ಚಿಯಲ್ಲಿರ್ಬೋದು, ಅದು ಕಾಗವಾಡ ಇರ್ಬೋದು, ಹತ್ನಿ ಇರ್ಬೋದು, ಅದೇ ಪ್ರಕಾರ ನಿಪ್ಪಾಣಿ, ಚಿಕ್ಕೋಡಿ ಆದರೆ ಒಂದು ಅಂಡಿಂದ ಅಂಡಿ ಅವ್ರಿಗೆ ಎಲ್ಲಿ ಒಂದೇ ಕ್ಷೇತ್ರ ಎಲ್ಲ ಕ್ಷೇತ್ರದಲ್ಲಿ ಕೂಡ ಇವತ್ತು ಅನುಕೂಲ ಆಗ್ತದೆ ಅಂತ ನಾನು ಹೇಳ ಬಯಸ್ತೀನಿ. ನಿಮ್ಗೇನ್ರ ಇದ್ರೆ
ಸರ್, ರಮೇಶ್ ಕತ್ತಿ ಅವ್ರು ಯಾಕೆ ಪ್ರಚಾರದಲ್ಲಿ ಕಾಣಿಸ್ಕೊಳ್ತಾ ಇಲ್ಲ? ರಮೇಶ್ ಕತ್ತಿ ಅವ್ರು ಯಾಕೆ ಪ್ರಚಾರದಲ್ಲಿ ಕಾಣಿಸ್ಕೊಳ್ತಾ ಇಲ್ಲ?
ಪ್ರಚಾರಕ್ಕೆ ಆಲ್ರೆಡಿ ಬಂದಿದ್ದವರು ಪ್ರಚಾರ ಮಾಡ್ತಾ ಇದ್ದಾರೆ. ನಿಮ್ಗೆ ಇನ್ನೂ ಕಾಣಿಸಿಲ್ಲ ಅಂತದ.
ಅವ್ರನ್ನ ಕೇಳ್ಕೊತ ಹೊಂಟ್ರಂತ ನಿಮ್ಗೆ ಅದನ್ನು ಗೊತ್ತೈತೆ, ಅವ್ರು ಬರ್ತಾರೆ. ಇನ್ನು ಲೀಡ್ ಎಷ್ಟಾತ ಅವ್ರನ್ನ ಕೇಳೋಕ್ಕಿಂತ ನೀವು ಅಂದಾಜು ಲೀಡ್ ಅವ್ರಿಗೆ ನಂದೊಂದು ಅಪೇಕ್ಷೆ ಐತಿ, ನಂದೊಂದು ಗಣಿತ ಐತಿ, ಒಂದು 2 ಲಕ್ಷ ತನಕ ಲೀಡ್ ಹೋಗ್ಬೋದು ಅನ್ನಂತಾರೆ. ಮಂದಿಗೆ ಮಂದಿ ಹಾಕಾಕತ್ತ ಹಿಂಗೆ ತಿಳ್ಕೊ. ಅವ್ರು ಮಾಡ್ತಾರೋ, ಅವರ ಏನೋ ಮಾಡಿ ಜಾದೂ ಮಾಡಿದಾರೋ, ಏನು ಹೇಳ್ಕೊತ ಹೋಗೋದಂತ ಮಂದಿಗೆ ಮಂದಿನೇ ಇಂಟ್ರೆಸ್ಟ್ ತೊಗೊಳ್ಳೋದು. ಆಲ್ ಇಂಡಿಯಾಗ ಆಗ್ಬಿಟ್ಟೈತೆ ತಿಳ್ಕೊ. ದೇವೇಗೌಡರು ಒಂದು ಮಾತಂದ್ರು, ನಾ ಇನ್ಕ ನಿಮ್ಗೆ ಹೇಳಿದೆ, ಅವ್ರೇನಂದ್ರು ಅದು ನನಗೆ ಅದು ಸುಪ್ರೀಂ ಕೋರ್ಟ್ ಜಜ್ಮೆಂಟ್. ಮೋದಿ ಸಾಹೇಬ್ರನ್ನ ಮೂರನೇ ಸಾರಿ ಪ್ರೈಮ್ ಮಿನಿಸ್ಟರ್ ಆಗಾಕ ತಡ್ಸಕ್ಕೆ ಯಾರಿಗೂ ಸಾಧ್ಯ ಇಲ್ಲ, ತಡ್ಸಕ್ಕೆ ಯಾರನ್ನೂ ಸಾಧ್ಯ ಇಲ್ಲ. ಅವ್ರು ಮೋದಿ ಪ್ರೈಮ್ ಮಿನಿಸ್ಟರ್ ಆಗೋರು. ಮತ್ತೊಂದು ನೀವು ಪ್ರಶ್ನೆ ಕೇಳ್ರಿ, ನೀವು ಆರ್ಚ್ ಬರ್ತೀರಿ ಅದು ನಮ್ಗೆ ಗೊತ್ತೈತೆ, ಒಂದು 2 ಲಕ್ಷ ತನಕ ಹೋಗ್ಬೋದು. 5 ಸಾರಿ ಕೇಳಿ 1 ಲಕ್ಷ ಮೇಲೆ ಒಂದು 20,000 ತನಕ ಆರ್ಚ್ ಬರ್ತೀರಿ, ಈ ಸರಿಗೆ 2 ಲಕ್ಷ ತನಕ ಹೋಗ್ಬೋದು. ಓಕೆ, ಹೋದ್ರೆ ನೀವು ಮಂತ್ರಿ ಆಗ್ತೀರಲ್ಲ, ನಮಗೇನು ಉಪಯೋಗ? ನೀವು ಆರ್ಚ್ ಹೋದ್ರೆ ನಮಗೇನು ಉಪಯೋಗ? ನೀವು ಕೇಳೋ ಟೆಂಡೆನ್ಸಿ ಕಾಣ್ತು ನನಗೆ. ಪೈಲೆ ಅವರ ಆರ್ಚ್ ಬರಲಿ, ನಮ್ಮ ಕಡೆದು ಏನು ಸಾಧ್ಯತೆ ಅವ್ರನ್ನ ಮಂತ್ರಿ ಮಾಡೋಕೆ ಪ್ರಯತ್ನ ಮಾಡ್ಬೋದು. 4 ತಾಲೂಕದಾಗ ಭಾಳ ಕೆಲಸ ಪೆಂಡಿಂಗ್ ಬಿದ್ದವು. ಅದು ಈಗ ಮಾತಾಡೋದು ಬೇಡ. ಬೋರ ಕೆನಾಲ್ ಈಗ 60 ವರ್ಷ ಹಿಂದಿನ ಕೆನಾಲ್ಗಳು ಹಾಕಿದ್ದು ಅದನ್ನ ಸ್ವಚ್ಛ ಇದು ಮಾಡಿದ್ದು, ಕಲ್ಲ ಗಂಟಿ ಬಿದ್ದ ಕೆನಾಲ್ಗಳು ಮುರ್ಸಾಕತ್ತಾವ. ಅದನ್ನ ಅಟ್ಲೀಸ್ಟ್ ಸ್ವಚ್ಛ ಮಾಡೋಕೆ ಮತ್ತೊಂದು ಕೆನಾಲ್ ನೆಟ್ವರ್ಕ್ ಹಡ್ಡೋಕಿತನು ಹಡ್ಡಕ್ಕೆ ಆಗೋದಿಲ್ಲ, ಬಿಟ್ಬಿಡಿ. 60 ವರ್ಷ ತನಕ ಅದನ್ನು ಹುಡುಗಕ್ಕೂ ತಯಾರಿಲ್ಲ ಯಾರು. ಏನು ನಮಗೆ ಬೇಕು? ರೈತರು ಬೋರ್ವೆಲ್ ಮುಗಿದವು, ಲೋನ್ ಭಾಳ ಲೋನ್ ಕಮ್ಮಿ ಆಗಿ ಲೋನ್ ಕಮ್ಮಿ ಮಾಡ್ತೀವಿ ಅಂತ ಹೇಳಿ 31ರ ತನಕ ಟೈಮ್ ಕೊಟ್ಟರು ಕೋಆಪ್ರೇಟಿವ್. ಇನ್ನೊಂದು ಜರ ಟೈಮ್ ಎಕ್ಸ್ಟೆನ್ಷನ್ ಮಾಡಿರಿ. ಸಣ್ಣ ಸಣ್ಣ ತೆಗೆದು ರೈತರದ್ದು ಏನಾಗ್ತದೆ ಅದನ್ನ ಮಾಡಕ್ಕೆ ಮತ್ತು ನೀವು ಇಲ್ಲಿ ನಾವು ಹೇಳೋದ ಅವ್ರು ಹ್ಞೂ ಅನ್ನೋದ, ದಿಲ್ಲಿಗೆ ಹೋಗಿ ಯಾರಿಗಾರು ಭೇಟಿ ಆಗೋದ, ಒಂದು ಲೆಟ್ರ್ ಕೊಡೋದ, ತಿರುಗಿ ಬರೋದ, ಮುಂದಿನ ಸರಿ ಬಾ ಅಂತ ಅಂತಾರೆ. ಇವ್ರು ಸ್ವತಃ ಮಂತ್ರಿ ಆದ್ರೆ ಪಾಡಂದ ಇವ್ರು ಆಗದಿದ್ರೆ ಮತ್ತೊಬ್ರು ಯಾರು ಅವ್ರ ಲೋನ್ ಅವ್ರು ತಮ್ಮದಾಗ ಮಾಡ್ಕೋತಾರೆ. ಕುಮಾರಸ್ವಾಮಿ ಆಗ್ತಾರೋ ನಂದೊಂದು ಗಣಿತ. ಕುಮಾರಸ್ವಾಮಿ ಆದ್ರೆ ಚಲೋ ಆತಲ್ಲ, ನಮ್ಮ ಪಾರ್ಟಿಗೆ ಏನಾರ ಒಂದು ಸ್ವಲ್ಪ ಹೆಲ್ಪ್ ಆಗ್ತದೆ. ಅದ್ರ ಕೂಡ ಇವ್ರನ್ನೂ ಪ್ರಯತ್ನ ಮಾಡ್ತಾನೋ, ನನಗೆ ಎಷ್ಟು ಸಾಧ್ಯತೆ ಅವ್ರನ್ನ ಮಂತ್ರಿ ಮಾಡೋಕ್ಕೆ ನಾ ಪ್ರಯತ್ನ ಮಾಡ್ತೀನಿ.